ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಬಂದು ಮಂಡೇ ವ್ಲಾಗು. ಮಂಡೇ ಮಾರ್ನಿಂಗಿಂದನೇ ಶುರು ಮಾಡಿದೆ. ಮಂಡೇ ಬಂದು ಕ್ಲೀನಿಂಗ್, ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು. Because ನಾನು ಹೇಳಿರ್ತೀನಿ ಮಿನಿ ವ್ಲಾಗಲ್ಲಿ, ನಮ್ಮ ದೊಡ್ಡಮ್ಮ ಅವರು ತೀರ್ಕೊಂಡಿರ್ತಾರೆ, ಅಂಟಿರುತ್ತೆ ನಮಗೆ, ಅದಕ್ಕೋಸ್ಕರ ನಾವೆಲ್ಲನೂ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ವ್ಲಾಗ್ನ ಶುರು ಮಾಡಿಕೊಂಡು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಅಡುಗೆ ಮನೆಯಿಂದ ಹಿಡಿದು ಜಾಸ್ತಿ ಎಲ್ಲ ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ನಿಮಗೂ ಬೋರ್ ಆಗುತ್ತೆ. ಆ್ಯಂಡ್ ಎಲ್ಲರ ಲೈಫಲ್ಲೂ ರೆಗ್ಯುಲರಾಗಿ ನಡೆಯೋ ಅಂಥದ್ದೇನೆ. ನಾನು ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿಕೊಂಡೆ. ನಿಮ್ಗೆ ಈ ಥರ ವ್ಲಾಗ್ಸ್ ಎಲ್ಲ ಅಂದರೆ ಕ್ಲೀನಿಂಗ್ ಮಾಡೋದು ಅದೆಲ್ಲ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ ಹಾಕೋಕ್ಕೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಶೂಟ್ ಮಾಡಿಕೊಂಡೆ. ಎವ್ರಿಥಿಂಗ್ ಮನೆ ಎಲ್ಲ ಈಚ್ ಆ್ಯಂಡ್ ಎವ್ರಿಥಿಂಗ್ ಕ್ಲೀನ್ ಮಾಡಿಕೊಂಡು, ಪಾಪ ಕೂಡ ಹುಷಾರಿರಲಿಲ್ಲ, ಅವಳು ಶೂಟ್ ಮಾಡ್ಕೊಳ್ಳೋಕ್ಕೂ ಬಿಡ್ತಾ ಇರಲಿಲ್ಲ. ಅದಕ್ಕೇ ಕ್ಲೀನೆಲ್ಲ ಮಾಡಿ ಫ್ರೆಶ್ನಪ್ ಆಗಿ ಬಂದು, ಕ್ಲೀನ್ ಮಾಡಿಬಿಟ್ರೆ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ. ಫ್ರೆಶ್ನಪ್ ಆಗಿ ಬಂದು ಅವಳನ್ನು ಕರ್ಕೊಂಡೋಗಿ ಬಂದೆ, ಮಂತ್ರ ಎಲ್ಲ ಹಾಕಿಸ್ಕೊಂಡು. ಇವಾಗ ಶೂಟ್ ಮಾಡ್ತಾ ಇರೋದು ಬಂದು ವೈಕುಂಠ ಏಕಾದಶಿ ದಿನ. ವೈಕುಂಠ ಏಕಾದಶಿ ದಿನ ನಾವೆಲ್ಲ ಪೂಜೆ ಮಾಡ್ಬೋದು ಅಂತ ಗೊತ್ತಾಯಿತು. ಸೊ ಅದಕ್ಕೇ ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಅಮ್ಮ ಇಬ್ಬರೂ ದೇವ್ರ ಸಾಮಾನೆಲ್ಲ ಪಾಪ ಅಮ್ಮ ತೊಳ್ಕೊಟ್ರು. ಅವ್ರ ಕೈಯಲ್ಲಿ ಆಗಲ್ಲ ಅಂದರೂ ನನಗೆ ಹೆಲ್ಪ್ ಮಾಡಿ ಕೊಟ್ಟರು. ದೇವ್ರ ಸಾಮಾನೆಲ್ಲ ತೊಳ್ಕೊಟ್ರು. ನಾನು ಕೂಡ ದೇವರಿಗೆಲ್ಲ ಬೊಟ್ಟೆಲ್ಲ ಇಟ್ಕೊಂಡು, ದೇವ್ರ ಫೋಟೋ, ದೇವರದು ಐಟಮ್ಸ್ ಎಲ್ಲದಕ್ಕೂ ಬೊಟ್ಟೆಲ್ಲ ಇಟ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಕ್ಲೀನೆಲ್ಲ ಮಾಡಿಕೊಂಡು ಮಾರ್ಕೆಟ್ ಅಂದರೆ ಹೋಗಿ ಹೂವು ಎಲ್ಲ ತೊಗೊಂಡು ಬಂದು, ಯಾವಾಗ್ಲೂ ಅಷ್ಟೇ ನಾನು ರಾಘವೇಂದ್ರ ಸ್ವಾಮಿ ಫೋಟೋ ತೊಗೊಂಡು ಬಂದಾಗಲೂ ನಂಗೆ ಅದೇನೋ ಒಂಥರ ಖುಷಿ, ಹಾರ ಹಾಕಿ ಪೂಜೆ ಮಾಡೋದು ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿಗೆ. ಆ್ಯಂಡ್ ಎಲ್ಲ ದೇವ್ರಿಗೂ ಅಷ್ಟೇ, ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಅಂತಲೇ ಅಲ್ಲ, ಎಲ್ಲ ದೇವ್ರಿಗೂ ನನಗೆ ಹೂವು ಜಾಸ್ತಿ ಇರಬೇಕು. ಜಾಸ್ತಿ ಇದ್ದು ಪೂಜೆ ಮಾಡಿದಾಗ ನನಗೆ ಒಂಥರ ಖುಷಿ ಅನಿಸುತ್ತೆ. ಅಲಂಕಾರ ಮಾಡಿದಾಗ ನಂಗೊಂದು ಸ್ವಲ್ಪ ಖುಷಿ ಅನಿಸುತ್ತೆ. ಕೆಲವ್ರು ಅಂತಾರೆ ನೀನು ಹೂವಾಗಿ ಜಾಸ್ತಿ ಖರ್ಚು ಮಾಡ್ತೀಯ ಅಂತ. ಅದೇನೋ ಗೊತ್ತಿಲ್ಲ, ನಾವು ಯಾವಾಗಿಂದ ಪೂಜೆ ಮಾಡ್ತೀವಲ್ವ ಆವಾಗಲಿಂದನೂ ನನಗೆ ಇವತ್ತಿನವರೆಗೂ ಹೂವಾಗೆ ಆಗಿರ್ಬೋದು ಅಥವಾ ದೇವರಿಗೆ ಅಂತಲೇ ಆಗಿರ್ಬೋದು, ತೊಗೊಳ್ಬೇಕು ಅಂದಾಗ ದುಡ್ಡಿಲ್ಲ ಅಥವಾ ಕಷ್ಟ ಅಂತ ಅನಿಸಿದ್ದು ಯಾವತ್ತೂ ಅನಿಸಿಲ್ಲ. ಇಂಥ ಪರಿಸ್ಥಿತಿ ಇದ್ರೂ ಪೂಜೆ ಮಾಡೋ ಟೈಮ್ಗೆ ನಮಗೇನೋ ಒಂದು ಒಳ್ಳೆಯದಾಗತ್ತಪ್ಪ ಅನ್ನೋ ಥರ ಫೀಲಿಂಗ್ ಬರುತ್ತೆ. ನನಗಂತೂ ಪೂಜೆ ಮಾಡಿದಾಗ ಒಂದೊಳ್ಳೆ ಪಾಸಿಟಿವ್ ವೈಬ್ ಸಿಗುತ್ತೆ.
ನಮ್ಗೆ ಏನೇ ಆಗಿ ಮನೇಲಿ ಎಷ್ಟೇ ನೆಗೆಟಿವ್ ಇರಲಿ ಅಥವಾ ಏನೇ ಆಗಿರಲಿ, ಪೂಜೆ ಮಾಡಿದಾಗ ಅಥವಾ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಒಂದೊಳ್ಳೆ ಪಾಸಿಟಿವ್ ವೈಬ್ ಸಿಗುತ್ತೆ ಆ ಮನೇಲಿ ಧೂಪ ಎಲ್ಲ ಹಾಕಿದಾಗ. ನಿಮಗೂ ಹಾಗೆ ಅನಿಸುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ. ಅಫ್ಕೋರ್ಸ್ ಎಲ್ಲರಿಗೂ ಹಾಗೆ ಅನಿಸುತ್ತೆ. ಅಷ್ಟೇ ಪೂಜೆ ಎಲ್ಲ ಮಾಡಿದೆ, ಎಲ್ಲನೂ ರೆಡಿ ಮಾಡ್ಕೋತಿದ್ದೆ, ಹೂವು ಎಲ್ಲ ಹಾಕ್ಕೊಂಡು. ನನಗೆ ನಮ್ಮ ದೇವ್ರ ಮನೆಯಲ್ಲಿ ಒಂದು ಎರಡು ತುಂಬ ಇಷ್ಟವಾಗಿರೋ ಒಂದು ವಿಚಾರ ಇದೆ. ಒಂದು ಬಂದು ನನಗೆ ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಸಾಯಿಬಾಬಾ ಮೂರ್ತಿ ಫೋಟೋ. ಆ್ಯಂಡ್ ಇದು ಇನ್ನೊಂದು ಬಂದು ಮಂತ್ರಾಲಯದಿಂದ ತೊಗೊಂಡು ಬಂದಿರೋದು ಅದೊಂದು ಮೂರ್ತಿ. ಅದು ಎರಡೂ ನನಗೆ ತುಂಬ ಇಷ್ಟ. ತುಂಬ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ತೊಗೊಂಡಿದ್ದಂಥದ್ದು. ನಮ್ಮ ಮನೆ ದೇವ್ರ ಮನೇಲಿ ನಂಗೆ ಇಷ್ಟ ಆಗಿರೋ ಅಂಥ ಎಲ್ಲನೂ ಇಷ್ಟನೇ, ಬಟ್ ಅದು ಒಂದು ಫೇವ್ರೆಟ್ ಪಾರ್ಟ್ ಅಂತಲೇ ಹೇಳ್ಬೋದು. ಎಲ್ಲನೂ ಕ್ಲೀನ್ ಮಾಡಿಕೊಂಡು ಪೂಜೆನೂ ಮಾಡೋಕ್ಕೆ ಶುರು ಮಾಡಿದೆ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ವೈಕುಂಠ ಕೂಡ ಆ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಪೂಜೆ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ 9:30 ಆಗಿಬಿಟ್ಟಿತ್ತು. Because ನಾವು ಸ್ಟಾರ್ಟ್ ಮಾಡಿದ್ದೆ ಈವ್ನಿಂಗ್ ಒಂದು 4 o'clock ಹಂಗೆ ಸ್ಟಾರ್ಟ್ ಮಾಡಿದ್ದು. ಕನ್ಫ್ಯೂಷನ್ಸ್ ಇದ್ದು, ಮಾಡಬೇಕಾ ಮಾಡಬಾರ್ದಾ ಅಂತ ಹೇಳಿ ಕನ್ಫ್ಯೂಷನ್ಸ್ ಇತ್ತು. ಅದಾದಮೇಲೆ ಒಂದು ಸ್ವಲ್ಪ ದೊಡ್ಡವ್ರ ಹತ್ರ ಎಲ್ಲ ಕೇಳಿ ಅದಾದಮೇಲೆ ಮನೆಯಲ್ಲಿ ಪೂಜೆ ಮಾಡಿದ್ದು. ನಾವು ಯಾರಿಗೆ ಭಯ ಬೀಳ್ತೀವೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಎಸ್ಪೆಷಲಿ ನನಗೆ, ನಾವು ಯಾರಿಗೆ ಭಯ ಬೀಳ್ತೀವೋ ಇಲ್ಲೋ ಗೊತ್ತಿಲ್ಲ, ಮನುಷ್ಯನಿಗೆ ಭಯ ಬೀಳ್ತೀವೋ ಇಲ್ವೋ ಗೊತ್ತಿಲ್ಲ, ದೇವರು ಅಂತ ಬಂದಾಗ ತುಂಬಾ ಭಯ ಭಕ್ತಿ ಅನ್ನೋದು ಇರಬೇಕು ಅನ್ನೋದು ನನಗೆ ನನ್ನ ಅಭಿಪ್ರಾಯ ಪರ್ಸ್ನಲ್ಲಾಗಿ. ಸೊ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ಅಂದ್ಕೊಂಡ್ವಿ ಮಾರ್ನಿಂಗ್ ಹೋಗೋಣ ದೇವಸ್ಥಾನಕ್ಕೆ, ಮಾರ್ನಿಂಗ್ ಕೂಡ ಇರುತ್ತೆ. ಆಲ್ಮೋಸ್ಟ್ 9:30 ಆಗಿಬಿಟ್ಟಿತ್ತು ಪೂಜೆ ಮಾಡೋ ಅಷ್ಟೊತ್ತಿಗೆ. ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ನಾವೇನೋ ಅಂದ್ಕೊಂಡ್ರೆ ದೇವರೇನೋ ಬಯಸ್ತಾರೆ ಅನ್ನೋದು ನಿಜ ಆಯಿತು. Because ಆವತ್ತೇ ನಮಗೆ ನೈಟ್ ಒಂದು 9:30 9:40ಗೇನೋ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ನಾವು ಅಂದ್ಕೊಂಡು ನಾವು ಬೇಡ ನಾಳೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಅದೇ ಹೇಳೋದು, ದೇವ್ರಿಗೆ ನಮ್ಮನ್ನು ನೋಡಬೇಕು ಅನ್ನಿಸ್ದಾಗ ಅವರೇ ಕರೆಸ್ಕೋತಾರೆ, ನಾವು ಹೋಗೋ ಅಂಥದ್ದು ಏನೂ ಇಲ್ಲ. ನಾವೆಷ್ಟೇ ಅಂದ್ಕೊಂಡ್ರು ಅವರು ನಮ್ಮನ್ನು ನೋಡಬೇಕು ಅಂದಾಗ ಅವರೇ ನಮ್ಮನ್ನು ಕರೆಸ್ಕೋತಾರೆ. ನಾನು ಹಾಗೆ ಅಂದ್ಕೊಂಡಿರೋದು. ನೀನು ಎಷ್ಟೇ ಪ್ರಯತ್ನ ಪಟ್ಟರು, ನೀನು ಎಷ್ಟೇ ಪ್ಲ್ಯಾನಿಂಗ್ಸ್ ಮಾಡಿದ್ರು ಅದು ನಡೆಯಲ್ಲ. ಅವರು ನಮ್ಮನ್ನು ನೋಡಬೇಕಂದಾಗ ಅವರೇ ನಮ್ಮನ್ನು ಕರೆಸ್ಕೊಳ್ತಾರೆ ಅನ್ನೋದು ನನ್ನ ನಂಬಿಕೆ. ಪೂಜೆ ಎಲ್ಲ ಮುಗಿಸಿದ್ವಿ. ಹೇಗಿತ್ತು ನಮ್ಮನೆ ಪೂಜೆ ಅಂತ ಹೇಳಿ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ಹಾಗೆ ವೈಕುಂಠನ ಕೂಡ ದರ್ಶನ ಮಾಡಿಕೊಂಡು ಬಂದ್ವಿ. ಇದ್ರದ್ದು ಕಂಪ್ಲೀಟಾಗಿ ಏನಕ್ಕೆ ವೈಕುಂಠ ಏಕಾದಶಿ ಅಂತಾರೆ ಅನ್ನೋದು ನಂಗೆ ಇಷ್ಟು ದಿನ ಗೊತ್ತಿರಲಿಲ್ಲ, ಈಗ ತಿಳ್ಕೊಂಡಿದ್ದೀನಿ.
ಇಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ನನ್ನ ಸಪೋರ್ಟ್ ಮಾಡಿದ್ದೀರಾ, thank you so much. And ಹೀಗೆ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಏನೇ ತಪ್ಪಿದ್ರೂ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, keep supporting me. Thanks for watching.